ವಿಷಯ ಬಂದ್ಬಿಟ್ಟು, ಇದೇ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಆ, ನನ್ನ ಒಂದು ಸ್ವಗ್ರಾಮವಂತ ಯಲಗಚ್ಚ್ ಗ್ರಾಮದಲ್ಲಿ ಆ, ನನ್ನ ಒಂದು ಸ್ವಂತ ಜಾಗದಲ್ಲಿ ಒಂದು ಅಪ್ಪಟ ಅಭಿಮಾನಿಯಾಗಿ ಅವ್ರನ್ನ ಪೂಜಿಸುವ ಒಂದು ದೇವಾಲಯವನ್ನು ನಾನು ಕಟ್ಟಡ ನಿರ್ಮಾಣ ಮಾಡಿ, ಆ ಒಂದು ದೇವಾಲಯದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಆ, ಆರೂವರೆ ಅಡಿ ಎತ್ತರದ ಒಂದು ಪುತ್ಥಳಿಯನ್ನು ಅನಾವರಣ ಮಾಡೋಕ್ಕೆ ಇದೇ ಇಪ್ಪತ್ತಾರನೇ ತಾರೀಕು ಅವರ ಧರ್ಮ ಪತ್ನಿಯವರಾದಂಥ ashwini puneeth rajkumar ಅವರು ನಮ್ಮ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ಚ್ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಸೊ ಅದೇ ರೀತಿ ಎಲ್ಲ ನನ್ನ ಊರಿನ ಗ್ರಾಮಸ್ಥರದ್ದು ಕೂಡ ಈ ಒಂದು ಸಹಕಾರ ಸಪೋರ್ಟ್ ತುಂಬ ಇದೆ. ಎಲ್ಲ ಕರ್ನಾಟಕದಾದ್ಯಂತ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಎಲ್ಲ ಉದ್ಯಮಿದಾರರು, ಆ, ರಾಜಕಾರಣಿಗಳು, ಡೆವಲಪರ್ಸ್, ಪ್ರತಿಯೊಬ್ಬ ಶಾಲಾ ಕಾಲೇಜುಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಎಲ್ಲರ ಸಹಕಾರ ನನಗೆ ತುಂಬ ಮುಖ್ಯವಾಗಿ ಬೇಕಾಗಿದೆ, ಇನ್ನೂ ಹೆಚ್ಚು ಬೇಕು. ಯಾಕಂದ್ರೆ ಆ, ಸಾವಿರಾರು ಜನ ಅಭಿಮಾನಿಗಳು ಬರೋದ್ರಿಂದ ಹೆಚ್ಚಿನ ಒಂದು ಕ್ರಮವನ್ನು ನಾವು ಕೈಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಅದ್ರ ಬಗ್ಗೆ ನಮ್ಮ ಈ ಕಾರ್ಯಕ್ರಮದ ಆಯೋಜಕರು ಹಾಗೂ ನಮ್ಮ ಗುರುಗಳಾದಂಥ ಸಂಜಯ್ ಗಾಂಧಿ, ಸಂಜೀವಣ್ಣನವರು ಕೂಡ ಮಾತಾಡ್ತಾರೆ.
ಕಾರ್ಯಕ್ರಮದ ಸರ್ಕಲ್ ಮೂಲಕ ಬೈಕ್ ರ್ಯಾಲಿ ಮೂಲಕ ಪ್ರಾರಂಭವಾಗಿ ಆ ಒಂದು ಕಾರ್ಯಕ್ರಮ ಬೈಕ್ ರ್ಯಾಲಿ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಮೇಡಮ್ ಅವರು ಚಾಲನೆ ಕೊಟ್ಟು, ತದನಂತರ ಸಿದ್ದಪ್ಪ ಸರ್ಕಲ್ಗೆ ಏನು ಅಶ್ವಿನಿ ಮೇಡಮ್ ಅವರು ಏನು ಒಂದು ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಬೈಕ್ ರ್ಯಾಲಿ ಯಲಗಚ್ಚಿನವರೆಗೂ, ಏನು ಬಲೇಶ್ವರ ಆಸ್ಪತ್ರೆ ಇದೆ ಅಲ್ಲಿವರೆಗೂ ಕೂಡ ಬೈಕ್ ರ್ಯಾಲಿ ತೆಗೆದುಕೊಂಡು ಹೋಗಿ, ತದನಂತರ ಏನು ಇವರ ಸ್ವಗ್ರಾಮವಾಗಿರ್ತಕ್ಕಂಥ ಯಲಗಚ್ಚಿನಲ್ಲಿ ತನ್ನ ಸ್ವಂತ ಜಾಗದಲ್ಲಿ ಏನು ನಿರ್ಮಾಣ ಮಾಡಿದಾರೆ, ಆ ಜಾಗದಲ್ಲಿ ಆ, ಪ್ರಕಾಶ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚು ನಿರ್ಮಾಣ ನಿರ್ಮಾಣವನ್ನು ಮುಗಿಸಿಕೊಂಡು, ತದನಂತರ ಅವರ ಮಗಳಿಗೆ ಏನು ಪುನೀತ್ ರಾಜ್ಕುಮಾರ್ ಅವರ ಅಶ್ವಿನಿ ಮೇಡಮ್ ಅವರ ಅವರ ಮಗಳಿಗೆ ಹೆಸರಿನ ಒಂದು ನಾಮಕರಣ ಮಾಡಿಕೊಂಡು, ತದನಂತರ ಮುನ್ಸಿಪಲ್ ಇದು ಸಾರಿ ಹೈಸ್ಕೂಲ್ ಗ್ರೌಂಡ್ ಆಗಿರ್ತಕ್ಕಂಥ ಯಲಗಚ್ಚ ಗ್ರಾಮದಲ್ಲಿ ಆ ಒಂದು ಭವ್ಯವಾಗಿರ್ತಕ್ಕಂಥ ವೇದಿಕೆಗೆ ಅಲ್ಲಿ ಎಲ್ಲ ಹಲವಾರು ರೀತಿಯಿಂದ ಸಾಹಿತಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಹಲವಾರು ನಟ ನಟಿಯರಿರ್ಬೋದು ಹಾಗೂ ಕಿರುಚಿತ್ರದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರು ಮತ್ತು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಗಳಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯಾದ್ಯಂತ ಆ ಒಂದು ಯಲಗಚ್ಚ ಗ್ರಾಮಕ್ಕೆ ಆಗಮಿಸಿ ಆಗಮಿಸ್ತಾರೆ. ಬಹಳಷ್ಟು ಜನ ಸೇರುವುದರಿಂದ ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಕೂಡ ಎಲ್ಲ ಪ್ರಿಂಟ್ ಮಾಧ್ಯಮ ಇರ್ಬೋದು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ಎಲ್ಲರೂ ಕೂಡ ಸಹಾಯ ಮತ್ತು ಸಹಕಾರ ಮಾಡಿದರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಬರ್ತಾರ ಮತ್ತು ಆ ಈ ಕಾರ್ಯಕ್ರಮಕ್ಕೆ ಮಾಜಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಬರ್ತಾರ, ಉಪಸಭಾಪತಿಗಳು ಬರ್ತಾರ ಹಾಗೂ ಬಸವರಾಜ ಶಿವಣ್ಣವರು ಬರ್ತಾರ, ಹಲವಾರು ರಾಜಕಾರಣಿಗಳು ಮುಖಂಡರು ಬರ್ತಾರ.
ಸೇಮ್ ಬರ್ತಾರೆ.
ಹೌದು, ಹೇಳಿದ್ದೇವೆ ಹೇಳಿದ್ದೇವೆ ಬರ್ತಾರ ಬರ್ತಾರ.
ಏನ್ ಬರ್ತಾರ. ಹೇಳಿದ್ದೀವಿ.
ಎಷ್ಟು ಜನ ಸೇರ್ಬೋದು ಅಂತ ನಿರೀಕ್ಷೆ?
ಇಪ್ಪತ್ತೈದು ಸಾವಿರ ಜನರಲ್ಲಿ ಸೇರುವ ನಿರೀಕ್ಷೆ ಇದೆ ಸರ್.
ಇಪ್ಪತ್ತೈದು ಸಾವಿರ.
ಹ್ಞೂ.
ಪುತ್ಥಳಿಗೆ ಎಷ್ಟು ಖರ್ಚು ಮಾಡಿದ್ದಾರೆ ದೇವಸ್ಥಾನ ಪುತ್ಥಳಿ?
ಎಷ್ಟು?
ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಸರ್.
ಪುತ್ಥಳಿ.
ಪುತ್ಥಳಿ ಸರ್.
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಟೋಟಲ್ ಆರು ಲಕ್ಷದ ಎಂಬತ್ತು ಸಾವಿರ ಹೋಗಿದೆ ಸರ್.
ಪುತ್ಥಳಿ ಸೇರಿ.
ಟೋಟಲ್ ಒಂಬತ್ತು ಲಕ್ಷ ಖರ್ಚಾಗಿದೆ ಸರ್ ಇವಾಗ.
ದೇವಸ್ಥಾನ ಪುತ್ಥಳಿ ಎಲ್ಲ ಸೇರಿ ಒಂಬತ್ತು ಲಕ್ಷ.
ಒಂಬತ್ತು ಲಕ್ಷ ಆಗಿದೆ ಸರ್.
ಸ್ವಂತ ಹಾಕಿದ್ರೆ ಹಣ ಎಲ್ಲ?
ಸರ್, ನನ್ನ ಕಡೆಯಿಂದ ಆದಷ್ಟು ನಾನು ದೇವಸ್ಥಾನ ಕಟ್ಟಡ ಮಾಡಿದ್ದೀನಿ. ಈಗ ಕಾರ್ಯಕ್ರಮಕ್ಕೆಲ್ಲ ಅಭಿಮಾನಿಗಳಿಂದ, ಆಮೇಲೆ ರಾಜಕಾರಣಿಗಳಿಂದ, ಡೆವಲಪರ್ಸ್ ಕಡೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಸರ್. ಸಪೋರ್ಟ್ ತುಂಬ ಇದೆ.